ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ಕಾರವಾರ ಅಧ್ಯಕ್ಷರು ಹಾಗೂ ಚಿತ್ತಾಕುಲ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದ ರಾಜು ತಾಂಡೇಲ್ ಅವರ ಅಕಾಲಿಕ ನಿಧನಕ್ಕೆ ಅಂಕೋಲಾದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಅಂಕೋಲಾ ಪಟ್ಟಣದ ಕೋಡೆವಾಡದ ಹೂವಾ ಕಂಡೇಕರ್ ಅವರ ಮನೆಯ ನೆಲಮಹಡಿಯಲ್ಲಿ ಶನಿವಾರ ಸರಳ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸುಜಾತಾ ಗಾಂವ್ಕರ್ ಮಾತನಾಡಿ, ಮಹಾದಾನಿಯಾಗಿದ್ದ ರಾಜು ತಾಂಡೇಲ್ ಅವರು ಕಾರವಾರ ಹಾಗೂ ಅಂಕೋಲಾ ತಾಲೂಕು ಹಾಗೂ ಇತರೆಡೆಯ ಯಾರೇ ಸಹಾಯ ಕೇಳಿಕೊಂಡು ಹೋದರೂ ತಮ್ಮ ಕೈಲಾದ ಸಹಾಯ ಹಸ್ತ ನೀಡದೆ ವಾಪಸ್ ಕಳುಹಿಸುತ್ತಿರಲಿಲ್ಲ. ಅಲ್ಲದೆ ಬಡ ಮಕ್ಕಳಿಗೆ ಶೈಕ್ಷಣಿಕ ಪ್ರೋತ್ಸಾಹ ಮತ್ತಿತರ ರೀತಿಯಲ್ಲಿ ನೆರವು ನೀಡುತ್ತಿದ್ದ ಉತ್ತಮ ವ್ಯಕ್ತಿಯನ್ನ ಕಳೆದುಕೊಂಡು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಬಡವಾಗಿದೆ ಎಂದರು. ರಾಜೇಂದ್ರ ವಿ ನಾಯ್ಕ್ ಮಾತನಾಡಿ, ರಾಜು ತಾಂಡೇಲ್ ಅವರ ಆತ್ಮಕ್ಕೆ ದೇವರು ಶಾಂತಿ ನೀಡಲಿ ಹಾಗೂ ಅವರ ಕುಟುಂಬಕ್ಕೆ ದುಃಖವನ್ನು ಸಹಿಸುವ ಶಕ್ತಿ ನೀಡಲಿ ಎಂದರು. ಪ್ರಮುಖರಾದ ಪಾಂಡುರಂಗೌಡ, ವಿನೋದ್ ನಾಯಕ್, ಮಂಜೇಶ್ವರ ನಾಯಕ್, ಹೂವಾ ಕಂಡೇಕರ್, ನವಾಜ್ ಶೇಖ್, ಶ್ರೀಕಾಂತ್ ದುರ್ಗೇಕರ್, ಅರವಿಂದ ಕುಡ್ತಾಳ್ಕರ್, ಸಂದೀಪ್ ಬಂಟ್, ಪುರಸಭೆ ನೂತನ ಅಧ್ಯಕ್ಷ ಸೂರಜ್ ನಾಯ್ಕ್ ಮುಂತಾದವರು ಸಂತಾಪ ನುಡಿಗಳನ್ನಾಡಿದರು. ಮಹೇಶ್ ಗೌಡ, ಪ್ರವೀಣ್ ತಾಂಡೇಲ್, ಲೀಲೇಶ್ವರ ದುರ್ಗೇಕರ್, ಪುರುಷೋತ್ತಮ ನಾಯ್ಕ್, ಸುರೇಶ್ ನಾಯ್ಕ್ ಅಸ್ಲಗದ್ದೆ, ನಾಗೇಶ್ ಅಂಬಿಗ, ರಾಮ ಹರಿಕಂತ್ರ, ಮಂಜುನಾಥ್ ಟಾಕೇಕರ್, ಚಂದ್ರಕಾಂತ್ ಹರಿಕಾಂತ, ರಾಮ ಶಿರೂರ್, ಸುರೇಶ್ ಹರಿಕಂತ್ರ, ಈಶ್ವರ್ ಹರಿಕಂತ್ರ, ಮಂಜುನಾಥ್ ಹರಿಕಂತ್ರ, ಜಗದೀಶ್ ಕಾರ್ವಿ, ಪಾಂಡು ನಾಯ್ಕ್, ದರ್ಶನ್ ನಾಯ್ಕ್, ಶಾರದಾ ಹರಿಕಂತ್ರ, ಸ್ಮಿತಾ ಹರಿಕಂತ್ರ ಉಪಸ್ಥಿತರಿದ್ದರು. ಉತ್ತರ ಕನ್ನಡ ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ನಿರ್ದೇಶಕರಾದ ರಾಜು ತಾಂಡೇಲ್ ಮತ್ತು ಕಾರ್ಯಕ್ರಮದ ಮುಖ್ಯ ಸಂಘಟಕ ರಾಜು ಹರಿಕಂತ್ರ ಕಾರ್ಯಕ್ರಮ ನಿರೂಪಿಸಿದರು. Canara plus news, Ankola.